ಸ್ನೇಹಿತರೆ, ಇಂದು ಮಾರ್ಗಶಿರ ಮಾಸದ ಶುಕ್ರವಾರದ ದಿನ, ಧನುರ್ಮಾಸ ಕೂಡ ಇದೆ. ಅದರ ಜೊತೆಗೆ ಪಂಚಮಿ ತಿಥಿ ಜೊತೆ ಈ ಶುಕ್ರವಾರ ಕೂಡಿ ಬಂದಿರೋದು ತುಂಬ ವಿಶೇಷವಾದಂಥ ಶಕ್ತಿಯುತವಾದಂಥ ದಿನ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಈ ದಿನ ಸಾಲಬಾಧೆ ನಿವಾರಣೆಗೆ, ಧನಪ್ರಾಪ್ತಿ ಯೋಗಕ್ಕಾಗಿ ಲಕ್ಷ್ಮೀನಾರಾಯಣರಿಗೆ ಪಚ್ಚೆ ಕರ್ಪೂರದಿಂದ ಮಾಡುವಂಥ ಒಂದು ಅದ್ಭುತವಾದಂಥ ತಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಈ ಒಂದು ತಂತ್ರವನ್ನು ನೀವು ಈ ದಿನ ಶುಕ್ರವಾರ ಕೂಡ ಮಾಡ್ಕೊಳ್ಬೋದು, ಶನಿವಾರ ಕೂಡ ನೀವು ಮಾಡ್ಕೊಳ್ಬಹುದು. ಶುಕ್ರವಾರ ಅಮ್ಮನವರ ವಾರ, ಶನಿವಾರ ವಿಷ್ಣುವಿನ ವಾರ. ಹಾಗಾಗಿ ಈ ಎರಡೂ ದಿನದಲ್ಲೂ ಕೂಡ ನೀವು ಮಾಡ್ಕೊಳ್ಬಹುದು. ಅಮ್ಮನವರ ಅನುಗ್ರಹವನ್ನು ಪಡ್ಕೊಳ್ಬೇಕು. ಅದರಲ್ಲೂ ಈ ದಿನ ಪಂಚಮಿ ತಿಥಿ ಇದೆ ಅಂತಂದರೆ ಈ ದಿನ ಕೂಡ ನೀವು ಮಾಡ್ಕೊಳ್ಬೋದು ಸ್ನೇಹಿತರೆ. ತುಂಬ ಸುಲಭವಾಗಿ ಮಾಡ್ಕೊಳ್ಳುವಂಥ ಒಂದು ಪರಮ ಪವಿತ್ರವಾದಂತಹ ತಂತ್ರ. ಪರಿಹಾರ ಶಾಸ್ತ್ರದಲ್ಲಿ ಈ ತಂತ್ರದ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಅದ್ಭುತವಾಗಿ ಫಲವನ್ನು ನೀಡುತ್ತೆ ಸ್ನೇಹಿತರೆ. ಪಚ್ಚೆ ಕರ್ಪೂರ ಅಮ್ಮನವರಿಗೆ ಮತ್ತು ವಿಷ್ಣುವಿಗೆ ತುಂಬಾ ಪ್ರಿಯಕರವಾದಂಥದ್ದು ಒಂದು ಪದಾರ್ಥ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಪಚ್ಚೆ ಕರ್ಪೂರದ ಆರತಿಯನ್ನು ಮಾಡಿದರೆ ಲಕ್ಷ್ಮೀನಾರಾಯಣರ ಅನುಗ್ರಹವನ್ನು ತುಂಬ ಸುಲಭವಾಗಿ ಪಡ್ಕೊಳ್ಬಹುದು ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಪಚ್ಚೆ ಕರ್ಪೂರ ಅನ್ನೋದೇ ವಿಶೇಷವಾದಂಥದ್ದು. ಯಾವುದೇ ಒಂದು ಸಿಹಿ ಪದಾರ್ಥದಲ್ಲಿ ಪಚ್ಚೆ ಕರ್ಪೂರವನ್ನು ಹಾಕಿ ಲಕ್ಷ್ಮೀನಾರಾಯಣರಿಗೆ ನಾವು ಒಂದು ನೈವೇದ್ಯವನ್ನು ಸಮರ್ಪಣೆ ಮಾಡಿದರೆ ಎಂತಹದ್ದೇ ದುಃಖ ದುಮ್ಮಾನಗಳಿದ್ರೂ ಕೂಡ, ಕಷ್ಟಗಳಿದ್ರೂ ಕೂಡ, ಯಾವುದೇ ಸಮಸ್ಯೆಗಳಿದ್ರೂ ಕೂಡ ಕ್ಷಣ ಮಾತ್ರದಲ್ಲಿ ನಿವಾರಣೆ ಆಗುತ್ತೆ ಅಂತಲೇ ನಮಗೆ ಶಾಸ್ತ್ರಗಳಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಅಂತಹ ಒಂದು ಅದ್ಭುತವಾದಂತಹ ಈ ಪಚ್ಚೆ ಕರ್ಪೂರದ ಪಚ್ಚೆ ಕರ್ಪೂರದಲ್ಲಿ ಈ ದಿನ ನಾನು ಒಂದು ಅದ್ಭುತವಾದಂಥ ತಂತ್ರಗಳನ್ನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಈ ತಂತ್ರಗಳು ನಿಮಗೆ ಧನಪ್ರಾಪ್ತಿ ಯೋಗವನ್ನು ತಂದುಕೊಡುತ್ತೆ, ನಿಮ್ಮ ಮನೆಯಲ್ಲಿರುವಂಥ ಕೆಟ್ಟ ಶಕ್ತಿಗಳನ್ನು ನಿರ್ಮೂಲ ಮಾಡುತ್ತೆ, ಹಾಗೆ ಧನಾಭಿವೃದ್ಧಿಯನ್ನು ಮಾಡುತ್ತೆ. ಹಾಗೆ ಎಂಥದ್ದೇ ಕಷ್ಟಗಳು ಆರೋಗ್ಯ ಸಂಬಂಧಿತವಾಗಿ, ಕುಟುಂಬ ಸಂಬಂಧಿತವಾಗಿ, ಹಾಗೆ ಯಾವುದೇ ಒಂದು ವ್ಯಾಜ್ಯಗಳಿದ್ರು, ಏನೇ ಸಮಸ್ಯೆಗಳಿದ್ರೂ ಕೂಡ ಸ್ನೇಹಿತರೆ, ಈ ಒಂದು ಪರಿಹಾರದಿಂದ ಸಂಪೂರ್ಣವಾಗಿ ನಿರ್ಮೂಲವಾಗುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ಮಾರ್ಗಶಿರ ಮಾಸ ಅಂದರೆ ವಿಶೇಷವಾಗಿ ಲಕ್ಷ್ಮಿ ಅನುಗ್ರಹಕ್ಕಾಗಿ ನಾವು ಪೂಜೆ ಪುನಸ್ಕಾರಗಳನ್ನು ಮಾಡಿ ವ್ರತಗಳನ್ನು ಮಾಡ್ತೀವಿ. ಯಾಕಂದರೆ ಮಾರ್ಗಶಿರ ಮಾಸದಲ್ಲಿ ಅಮ್ಮನವರು ಭೂಲೋಕದಲ್ಲಿ ಸಂಚಾರವಿರ್ತಾರೆ. ಅದೇ ಪ್ರಕಾರದಲ್ಲಿ ಧನುರ್ಮಾಸ ಕೂಡ ಪ್ರಾರಂಭವಾಗಿದೆ. ಧನುರ್ಮಾಸದಲ್ಲಿ ವಿಷ್ಣುವಿನ ಆರಾಧನೆ ಮಾಡೋದ್ರಿಂದ ಸಕಲಷ್ಟೈಶ್ವರ್ಯ ಭೋಗಭಾಗ್ಯಗಳು ಲಭಿಸುತ್ತೆ, ಕೋಟಿ ಜನ್ಮದ ಪುಣ್ಯ ಪ್ರಾಪ್ತಿಯಾಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಇಂತಹ ಒಂದು ಅದ್ಭುತ ದಿನಗಳಂದು ಅಂದರೆ ಶುಕ್ರವಾರ ಕೂಡ ಮಾಡ್ಕೊಳ್ಳಿ ಅಥವಾ ಶನಿವಾರ ಕೂಡ ಮಾಡ್ಕೊಳ್ಬೋದು ಸ್ನೇಹಿತರೆ. ಇಂತಹ ಅದ್ಭುತ ದಿನದಂದು ನೀವು ಈ ಒಂದು ತಂತ್ರವನ್ನು ಮಾಡಿದ್ರಿ ಅಂದರೆ ಖಂಡಿತವಾಗಿಯೂ ನಿಮ್ಮ ಸಮಸ್ಯೆಗಳೆಲ್ಲ ಮಂಜಿನಂತೆ ಕರಗಿ ಹೋಗಿ ಅದೃಷ್ಟ ಕೂಡಿ ಬರುತ್ತೆ, ಮುಟ್ಟಿದ್ದೆಲ್ಲ ಬಂಗಾರವಾಗುತ್ತೆ. ನೀವು ಯಾವುದೇ ಒಂದು ಆಸೆ ಕೋರಿಕೆಗಳನ್ನು ಇಟ್ಕೊಂಡು ಅಮ್ಮನವರ ಬಳಿ, ನೀವು ವಿಷ್ಣುವಿನ ಬಳಿ ಪ್ರಾರ್ಥನೆ ಮಾಡಿದರೆ ಸಾಕು, ಲಕ್ಷ್ಮೀನಾರಾಯಣರ ಬಳಿ ಬಳಿ ಖಂಡಿತವಾಗಿ ಅವರ ಅನುಗ್ರಹದಿಂದ ಎಲ್ಲವೂ ಕೂಡ ಕಾರ್ಯಸಿದ್ಧಿಯಾಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಅದ್ಭುತವಾದಂತಹ ಒಂದು ದಿನದಂದು ಖಂಡಿತ ಈ ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ನೀವೇ ಆಶ್ಚರ್ಯ ಪಡುವಷ್ಟರ ಮಟ್ಟಕ್ಕೆ ನಿಮ್ಮ ಜೀವನದಲ್ಲಿ ಬದಲಾವಣೆಯನ್ನು ನೋಡ್ತೀರಾ.
ಸ್ನೇಹಿತರೆ, ನೀವು ಈ ದಿನ ಮಾಡ್ಕೋಬೇಕಾಗಿರೋದು ಇಷ್ಟೇ ಸ್ನೇಹಿತರೆ. ಯಥಾ ಪ್ರಕಾರವಾಗಿ ನಿಮ್ಮ ಮನೆಯಲ್ಲಿ ಯಾವ ಪ್ರಕಾರದಲ್ಲಿ ಶುಕ್ರವಾರದ ಪೂಜಾ ವಿಧಿವಿಧಾನಗಳನ್ನು ಅನುಸರಿಸ್ತೀರಾ ಅದೇ ಪ್ರಕಾರದಲ್ಲಿ ಮನೆಯನ್ನು ಸ್ವಚ್ಛಗೊಳಿಸ್ಕೊಂಡು, ಅಂಗಳವನ್ನು ಸ್ವಚ್ಛಗೊಳಿಸ್ಕೊಂಡು, ಅರಿಶಿನ ಕುಂ ಕುಂಕುಮವನ್ನು ಲೇಪನ ಮಾಡಿಕೊಂಡು ಹೊಸ್ತಿಲ ಪೂಜೆ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ದಿನ ನಿಮ್ಮ ಹೊಸ್ತಿಲಿಗೆ ಸ್ವಲ್ಪ ಯಾವುದಾದ್ರೂ ಸುಗಂಧ ದ್ರವ್ಯ ಅಂದರೆ ರೋಸ್ ವಾಟರ್ ಆಗಿರ್ಬೋದು, ಗಂಧದ ಒಂದು ಎಣ್ಣೆ, ಈ ಒಟ್ಟಾರೆಯಾಗಿ ಸುಗಂಧ ದ್ರವ್ಯವನ್ನು ಪ್ರೋಕ್ಷಣೆ ಮಾಡಿಕೊಂಡ್ರೆ ಅಮ್ಮನವರ ಅನುಗ್ರಹ ಬಹಳ ಸುಲಭವಾಗಿ ಸಿಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಈ ರೀತಿ ಹೊಸ್ತಿಲ ಬಳಿ ನಾವು ಸುಗಂಧ ದ್ರವ್ಯ ಒಂದು ರೋಸ್ ವಾಟರ್ನಾದರೂ ಪ್ರೋಕ್ಷಣೆ ಮಾಡ್ಕೊತಾ ಇರಬೇಕು ಸ್ನೇಹಿತರೆ. ಖಂಡಿತ ಅಮ್ಮನವರಿಗೆ ಇದು ಇಷ್ಟ ಆಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆಯೇ ಶುಕ್ರವಾರದ ದಿನ, ಅದರಲ್ಲೂ ಈ ಮಾರ್ಗಶಿರ ಮಾಸದಲ್ಲಿ, ಅದು ಧನುರ್ಮಾಸ ಕೂಡ ಇದೆ, ಈ ದಿನ ನೀವು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಪೂಜಾ ವಿಧಿವಿಧಾನಗಳನ್ನು ಅನುಸರಿಸಿ ಮನೆಯ ಹೊಸ್ತಿಲ ಬಳಿ ನೀವು ದೀಪಾರಾಧನೆಯನ್ನು ಮಾಡಿಕೊಂಡ್ರೆ ಖಂಡಿತವಾಗಿ ಅಮ್ಮನವರ ಅನುಗ್ರಹ ಸಿಗುತ್ತೆ. ಹಾಗೆಯೇ ಸ್ನೇಹಿತರೆ, ಸಾಯಂಕಾಲ ಕೂಡ ನೀವು ಗೋಧೂಳಿ ಸಮಯದಲ್ಲಿ ದೀಪಾರಾಧನೆಯನ್ನು ಮಾಡ್ಕೊಳ್ಳಿ. ಹೊಸ್ತಿಲ ಬಳಿ ಎರಡು ವಿಳೆದೆಲೆಯನ್ನು ಇಟ್ಟು ಅದರ ಮೇಲೆ ಸ್ವಲ್ಪ ಅರಿಶಿಣ ಕುಂಕುಮ ಅಕ್ಷತೆಯನ್ನು ಹಾಕಿ ಅದರ ಮೇಲೆ ಒಂದು ಎರಡು ಎರಡು ಬದಿಯಲ್ಲಿ ಎರಡು ಮಣ್ಣಿನ ದೀಪವನ್ನು ಇಟ್ಟು ಜೋಡಿ ಜೋಡಿ ಬತ್ತಿಗಳನ್ನು ಹಾಕಿ ನೀವು ಸ್ವಲ್ಪ ಎಣ್ಣೆಯನ್ನು ಎಳ್ಳೆಣ್ಣೆಯನ್ನು ಹಾಕ್ಕೊಂಡು ನೀವು ದೀಪಾರಾಧನೆ ಮಾಡ್ಕೊಳ್ಳೋದ್ರಿಂದ ಮನೆಯಲ್ಲಿ ಎಂತಹದೇ ಕೆಟ್ಟ ಶಕ್ತಿಗಳಿದ್ರೂ ಕೂಡ ನಿರ್ಮೂಲವಾಗಿ, ಯಾವುದೇ ರೀತಿ ದಾರಿದ್ರ್ಯ ಇದ್ದಕ್ಕೂ ಇದ್ರೂ ಕೂಡ ನಿರ್ಮೂಲವಾಗಿ ಅಮ್ಮನವರ ಅನುಗ್ರಹ ಸಿಗುತ್ತೆ. ಅಮ್ಮನವರು ನಿಮ್ಮ ಮನೆಯಲ್ಲಿ ಬಂದು ಪಟ್ಟವೇರಿ ಕುಳಿತುಕೊಂತಾರೆ ಅಂತಲೇ ಹೇಳಾಗುತ್ತೆ ಸ್ನೇಹಿತರೆ. ಒಂದೊಂದು ಬತ್ತಿಯನ್ನು ಹಾಕ್ಬೇಡಿ. ಏಕಬತ್ತಿ ಪೂಜೆ ಕೇವಲ ನಾವು ಶಿವನಿಗೆ ಮಾತ್ರ ನಾವು ಮಾಡುವಂಥದ್ದು. ಎರಡೆರಡು ಬತ್ತಿಗಳನ್ನು ಹಾಕಿ ನೀವು ದೀಪವನ್ನು ಉರಿಸ್ಬೇಕಾಗುತ್ತೆ. ಈ ಪ್ರಕಾರದಲ್ಲಿ ನೀವು ದೀಪಾರಾಧನೆ ಮಾಡಿಕೊಂಡು ಹಾಗೆಯೇ ನಿಮ್ಮ ದೇವರ ಕೋಣೆಯಲ್ಲೂ ಅಮ್ಮನವರ ಫೋಟೋ, ಲಕ್ಷ್ಮೀನಾರಾಯಣ ಫೋಟೋ ಇದ್ರೆ ಅದನ್ನು ಸ್ವಚ್ಛಗೊಳಿಸ್ಕೊಂಡು ಅರಿಶಿನ ಕುಂಕುಮ ಗಂಧದ ಬೊಟ್ಟುಗಳನ್ನು ಇಟ್ಟು ಅನಂತರ ಪುಷ್ಪಗಳು, ಕೆಂಪು ಪುಷ್ಪಗಳಿಂದ ಅಲಂಕರಿಸಿ ಅನಂತರವಾಗಿ ಪ್ರತ್ಯೇಕವಾಗಿ ದೀಪಾರಾಧನೆಯನ್ನು, ತುಪ್ಪದ ದೀಪಾರಾಧನೆಯನ್ನು ಮಾಡ್ಕೊಳ್ಳಿ. ಶುಕ್ರವಾರ ಅದು ಮಾರ್ಗಶಿರ ಮಾಸ ಆಗಿರೋದ್ರಿಂದ ತುಪ್ಪದ ದೀಪಾರಾಧನೆ ಮಾಡಿಕೊಂಡು ಈ ದಿನ ಏನಾದರೂ ಒಂದು ಅಮ್ಮನವರಿಗೆ ನೈವೇದ್ಯವನ್ನು ಸಮರ್ಪಣೆ ಮಾಡಿ ಸ್ನೇಹಿತರೆ, ಖಂಡಿತ ಎಲ್ಲದರಲ್ಲೂ ಕೂಡ ಅಭಿವೃದ್ಧಿಯನ್ನು ಕಾಣ್ತೀರಾ. ಅದೇ ಪ್ರಕಾರದಲ್ಲಿ ಪಚ್ಚೆ ಕರ್ಪೂರದ ತಂತ್ರದ ಬಗ್ಗೆ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಈ ದಿನ ನೀವು ಮಾಡಬೇಕಾಗಿರೋದು ಇಷ್ಟೇ ಸ್ನೇಹಿತರೆ. ಒಂದು ಗಾಜಿನ ಲೋಟವನ್ನು ತೆಗೆದುಕೊಂಡು ಅದರಲ್ಲಿ ನೀರನ್ನು ಹಾಕಿ ಅದಕ್ಕೆ ಸ್ವಲ್ಪ ಚಿಟಿಕೆ ಅರಿಶಿಣವನ್ನು ಹಾಕಿ ಪಚ್ಚೆ ಕರ್ಪೂರದ ಪುಡಿಯನ್ನು ಹಾಕಿ ಆ ನೀರನ್ನು ನಿಮ್ಮ ದೇವರ ಕೋಣೆಯಲ್ಲಿ ಇಟ್ಕೊಳ್ಳಿ ಸ್ನೇಹಿತರೆ. ಈ ರೀತಿ ಮಾಡೋದ್ರಿಂದ ಮನೆಯಲ್ಲಿ ಧನಾಭಿವೃದ್ಧಿ ಆಗುತ್ತೆ, ಸಾಲಗಳಿಂದ ನಿರ್ಮೂಲವಾಗ್ತೀರಾ. ಈ ಸಂಕಲ್ಪವನ್ನು ಸಾಲಕ್ಕಾಗಿ ಮಾಡ್ಕೊಳ್ಳೋದು, ಸಾಲ ನಿರ್ಮೂಲವಾಗಬೇಕು ಅಂತೇಳಿ ಈ ಒಂದು ಮಾರ್ಗಶಿರ ಮಾಸದಲ್ಲಿ, ಅದರಲ್ಲೂ ಧನುರ್ಮಾಸದಲ್ಲಿ ಇದನ್ನ ಯಾವಾಗಲೂ ಮಾಡ್ಕೊಂಡ್ರು ಕೂಡ ಒಳ್ಳೇದೇ ಆಗುತ್ತೆ. ಈ ಪ್ರಕಾರದಲ್ಲಿ ಮಾಡ್ಕೊಂಡು ಪ್ರತಿ ಎರಡು ದಿನಕ್ಕೂ ಒಮ್ಮೆ ಈ ಒಂದು ಲೋಟದಲ್ಲಿರುವಂಥ ನೀರನ್ನು ಬದಲಾಯಿಸ್ತಾರೆ. ಮತ್ತೆ ಯಥಾ ಪ್ರಕಾರ ಸ್ವಲ್ಪ ಪಚ್ಚೆ ಕರ್ಪೂರದ ಪುಡಿ, ಅರಿಶಿಣದ ಪುಡಿಯನ್ನು ಹಾಕಿ ನೀರನ್ನು ಹಾಕಿ ದೇವರ ಕೋಣೆಯಲ್ಲಿ ಇಟ್ಕೊಳ್ಳಿ. ಇದೇ ರೀತಿ ಎರಡು ದಿನಕ್ಕೊಮ್ಮೆ ಈ ನೀರನ್ನು ಬದಲಾಯಿಸ್ತಿದ್ರಿ ಅಂದರೆ ಖಂಡಿತ ಸಾಲಬಾಧೆಯಿಂದ ಹೊರ ಬರ್ತೀರಾ, ಧನಾಭಿವೃದ್ಧಿ ಆಗುತ್ತೆ. ಮನೆಯಲ್ಲಿರುವಂತಹ ಎಂತಹದೇ ಕೆಟ್ಟ ಶಕ್ತಿಗಳಿದ್ರು ಕೂಡ, ಎಂತಹ ದೋಷಗಳಿದ್ರು, ಗ್ರಹ ದೋಷಗಳಿದ್ರು ಕೂಡ ನಿರ್ಮೂಲವಾಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಅಂತಹ ಒಂದು ಅದ್ಭುತವಾದಂಥ ಪರಿಹಾರ.
ಹಾಗೆಯೇ ಸ್ನೇಹಿತರೆ, ಇನ್ನು ಎರಡನೇ ಒಂದು ಪರಿಹಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಯಾವಾಗಲೂ ಅಷ್ಟೇ ಸ್ನೇಹಿತರೆ, ವಾರಕ್ಕೊಮ್ಮೆ ಆದರೂ ಸರಿ ಒಂದೆರಡು ಲವಂಗದ ಜೊತೆಗೆ ಪಚ್ಚೆ ಕರ್ಪೂರವನ್ನು ಬೆಳಗಿಸಿ ಆ ಮನೆಯ ಸುತ್ತ ಅಂದರೆ ಮನೆಯ ಒಳಗಡೆ ಎಲ್ಲ ಮೂಲೆ ಮೂಲೆಗಳಲ್ಲೂ ಕೂಡ ಆರತಿಯನ್ನು ನಾವು ಮಾಡಬೇಕಾಗುತ್ತೆ. ಈ ರೀತಿ ಮಾಡೋದ್ರಿಂದ ಮನೆಯ ನೆಗೆಟಿವಿಟಿ ಸಂಪೂರ್ಣವಾಗಿ ನಿವಾರಣೆಯಾಗಿ ಧನಪ್ರಾಪ್ತಿ ಯೋಗ ಬರುತ್ತೆ, ಮನೆಯಲ್ಲಿ ದೈವಶಕ್ತಿ ತಾಂಡವವಾಡುತ್ತೆ, ಎಲ್ಲ ರೀತಿಯಲ್ಲೂ ಕೂಡ ಅಭಿವೃದ್ಧಿಯನ್ನು ಹೊಂದುತ್ತೀರಾ ಅಂತಲೇ ಹೇಳಲಾಗುತ್ತೆ. ವಾರಕ್ಕೊಮ್ಮೆ ಆದರೂ ಕೂಡ ನೀವು ಶನಿವಾರ ಅಥವಾ ಶುಕ್ರವಾರ ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಮನೆಯಿಂದ ಹೊರಗಡೆ ಹೋಗ್ತಾ ಇದ್ದೀರಾ, ಏನಾದರೂ ಒಂದು ಒಳ್ಳೆ ಕಾರ್ಯಕ್ಕೆ ಹೋಗ್ತಾ ಇದ್ದೀರಾ ಅಂದರೂ ಕೂಡ ಈ ಪಚ್ಚೆ ಕರ್ಪೂರವನ್ನು ಒಂದು ಪೇಪರ್ನಲ್ಲಿ ಇಟ್ಕೊಂಡು ಅನಂತರವಾಗಿ ನಿಮ್ಮ ಜೇಬಿನಲ್ಲಿ ಇಟ್ಕೊಂಡು ಹೋದರೆ ಖಂಡಿತ ಕಾರ್ಯಸಿದ್ಧಿ ಆಗುತ್ತೆ. ನೀವು ಯಾವುದಾದ್ರೂ ಒಂದು ವೃತ್ತಿಪರವಾಗಿ ಹೋಗ್ತಾ ಇದ್ದೀರಾ, ಏನಾದರೂ ಒಂದು ಹಣಕಾಸಿನ ವ್ಯವಹಾರ ವ್ಯವಹಾರಕ್ಕೆ ಹೋಗ್ತಾ ಇದ್ದೀರಾ, ವ್ಯಾಪಾರಕ್ಕೆ ಹೋಗಿ ಹೋಗ್ತಾ ಇದ್ದೀರಾ ಅಂದರೂ ಕೂಡ ಈ ಪ್ರಕಾರದಲ್ಲಿ ಮಾಡಿದರೆ ನಿಮಗೆ ನಿಮ್ಮ ಪರವಾಗಿ ಎಲ್ಲವೂ ಕೂಡ ಕಾರ್ಯಸಿದ್ಧಿ ಆಗುತ್ತೆ, ಧನ ಪ್ರಾಪ್ತಿ ಆಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆ ಮನೆಯಲ್ಲಿ ಏನಾದರೂ ಅನಾರೋಗ್ಯ ಸಮಸ್ಯೆ ಆಗ್ತಾ ಇದೆ, ಕುಟುಂಬದಲ್ಲಿ ನೆಮ್ಮದಿ ಇಲ್ಲ, ಸುಖ ಶಾಂತಿ ಇಲ್ಲ, ಏನೋ ಒಂದು ಸಮಸ್ಯೆಗಳಾಗ್ತಿದೆ, ಕಿರಿಕಿರಿ ಆಗ್ತಾದೆ ಅಂದ್ರೂ ಕೂಡ ಒಂದು ಚಿಕ್ಕ ಒಂದು ಪಚ್ಚೆ ಕರ್ಪೂರದ ತುಂಡನ್ನು ಹಳದಿ ಬಣ್ಣದ ಬಟ್ಟೆಗೆ ಗಂಟನ್ನಾಗಿ ಕಟ್ಟಿ ನಿಮ್ಮ ಒಂದು ಮನೆಯ ಮುಖ್ಯ ದ್ವಾರಕ್ಕೆ ನೇತಾಕಿದ್ರು ಕೂಡ ಅಂತಹ ಮನೆಯಲ್ಲಿ ಯಾವುದೇ ರೀತಿ ನೆಗೆಟಿವ್ ಶಕ್ತಿಗಳು ಇರೋದಿಲ್ಲ. ಮನೆಯಲ್ಲಿ ಸುಖ ಶಾಂತಿ ಇರುತ್ತೆ, ಕುಟುಂಬ ವರ್ಗದಲ್ಲಿ ಗಂಡ ಹೆಂಡತಿ ನಡುವೆ ಒಂದು ಒಳ್ಳೆ ಬಾಂಧವ್ಯ ಇರುತ್ತೆ, ದಾಂಪತ್ಯದಲ್ಲಿ ನೆಮ್ಮದಿ ಇರುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಒಂದು ತಂತ್ರವು ಕೂಡ ಅದ್ಭುತವಾಗಿ ಫಲಿತಾಂಶವನ್ನು ನೀಡುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ರಾತ್ರಿ ಹೊತ್ತು ಸರಿಯಾಗಿ ನಿದ್ರೆ ಬರೋದಿಲ್ಲ, ಮನೆ ಮನಸ್ಸಿಗೆ ನೆಮ್ಮದಿ ಇಲ್ಲ, ಕೆಟ್ಟ ಕೆಟ್ಟ ಕನಸುಗಳು ಬೀಳ್ತಾ ಇರುತ್ತೆ, ರಾತ್ರಿಯಲ್ಲಿ ಬೆಚ್ಚಿ ಬೀಳುವಂಥದ್ದು, ಈ ರೀತಿ ಎಲ್ಲ ಮಾಡ್ತಾ ಇದ್ದೀರಾ ಅಂದ್ರೂ ಕೂಡ ಒಂದು ಪಚ್ಚೆ ಕರ್ಪೂರವನ್ನು ಒಂದು ಪೇಪರಲ್ಲಿ ಸುತ್ತಬಿಟ್ಟು ಅದನ್ನು ಕೂಡ ತಲೆದಿಂಬಿನ ಕೆಳಗಡೆ ಇಟ್ಟು ಮಲಗೋದ್ರಿಂದ ಈ ರೀತಿಯ ಸಮಸ್ಯೆಗಳೆಲ್ಲವೂ ಕೂಡ ನಿರ್ಮೂಲವಾಗುತ್ತೆ, ಒಂದು ಧನಾತ್ಮಕ ಶಕ್ತಿ ಉಂಟಾಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಪಚ್ಚೆ ಕರ್ಪೂರದಿಂದ ಮಾಡ್ಕೊಳ್ಳುವಂಥ ಈ ತಂತ್ರಗಳೆಲ್ಲ ಕೂಡ ಅದ್ಭುತವಾಗಿ ಫಲಿಸುವಂಥವು. ಈ ದಿನ ತಿಳಿಸ್ಕೊಟ್ಟಂಥ ಪ್ರಕಾರದಲ್ಲಿ ಮಾಡ್ಕೊಳ್ಳಿ. ಖಂಡಿತವಾಗಿಯೂ ಶನಿವಾರ ಅಥವಾ ಶುಕ್ರವಾರ ಎರಡೂ ದಿನನೂ ಕೂಡ ನೀವು ಈ ಪ್ರಕಾರದಲ್ಲಿ ಮಾಡ್ಕೊಳ್ಬೋದು. ಖಂಡಿತ ನಿಮಗೆ ಅದ್ಭುತ ಫಲಿತಾಂಶ ಕೊಡುತ್ತೆ. ಇವತ್ತಿನ ಈ ವಿಡಿಯೋ ಉಪಯುಕ್ತವಾಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.